ಅವ್ರು ಶೇರ್ಕೋಬೇಕು ಅವ್ರೆಲ್ಲರೂ ಉತ್ತರ ಕರ್ನಾಟಕ ಬಡವಾಗ್ತದೆ ನಾನ್ ಹೇಳೋರ್ ಕೇಳೋರೆಲ್ಲ ಆಗ್ತಾರು ಅದ್ರ ಸಲುವಾಗಿ ಒಂದು ದಿವಸ ಬಸವನಗೌಡ ಯತ್ನ ಪಾಟೀಲ್ರನ್ನ ಯಾವುದೇ ಷರತ್ತುಗಳನ್ನ ಹಾಕದೆ ಉತ್ತರ ಕರ್ನಾಟಕದ ಹೊರದೈ ಸಾಮ್ರಾಟ್ನಿಂದ ಇರ್ತಕ್ಕಂಥ ಬಸನಗೌಡ ಪಾಟೀಲರನ್ನ ಕೂಡಲೇ ಭಾರತೀಯ ಜನತಾ ಪಕ್ಷ ತಗೊಳ್ಬೇಕು ಅನ್ನೋ ಒತ್ತಾಯವನ್ನ ನಾನು ಭಾರತೀಯ ಜನತಾ ಪಕ್ಷಕ್ಕೂ ಮಾಡ್ತೀನಿ ವೈಯಕ್ತಿಕವಾಗಿ ಅವ್ರು ತೊಗೊಂಡ್ರೆ ತರಬೇಕಂತ ಇವತ್ತು ದಿವ್ಸ ಬಸರಗೌಡ ಯತ್ನಾಳ್ ಅವರಿಗೂ ನಾ ಈ ವಿನಂತಿಯನ್ನು ಮಾಡ್ತೀನಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅದೇ ತೆರನಾಗಿ ಉದಾಸಿಯವರು ಮಾತಾಡಿ ಹೋದ್ರು ಉದಾಸಿ ಅವರದ್ದು ಪರಿಸ್ಥಿತಿ ಹಂಗಾಯ್ತು ಉದಾಸಿಯವರು ಸ್ವತಂತ್ರ ಇವತ್ತು ಭಾರತೀಯ ನಮ್ಮ ಜನತಾ ಪರಿವಾರದಿಂದ ಬಂದಂಥ ಜನ ಬಂದು ಕಡೆಗೆ ಬಿಜೆಪಿ ಜಾಯ್ನಿಂಗ್ ಎಲ್ಲ ಮಾಡಿದ್ರು ಆಕಸ್ಮಿಕ ಅವರು ಅಧಿಕಾರದಾಗೆಲ್ಲ ತಿರ್ಕೊಂಡ್ರು ಅವರು ತಿರ್ಕೊಂಡಾಗ ಸ್ವತಃ ನಾನು ಹೋಗಿ ಹೇಳಿ ಶಿವಕುಮಾರ್ ಎಂ ಪಿ ಅದನ್ನ ಖರೀ ಈ ಸಲ ಅವರ ಸಸಿಗೆ ನೀವು ಟಿಕೆಟ್ ಕೊಡ್ರಿ ಆರಿಸ್ತವ್ರ ಜವಾಬ್ರಿ ನಂದೈತಿ ಅವ್ರ ಸಸಿಗೆ ಟಿಕೆಟ್ ಕೊಡಂತ ನಾನು ಹೋಗಿ ವಿನಂತಿ ಮಾಡಿ ಆದ್ರೆ ಕೊನೆ ಹಂತಕ್ಕೆ ಅದನ್ನು ಕೊಡಲಿಲ್ಲ ಬೇರೆಯವ್ರು ಕೊಟ್ಟರು ಬೇರೆಯವ್ರು ಕೊಟ್ಟು ಈ ಒಂದು ದಿವಸ ಬಿ ಜೆ ಪಿ ಅಲ್ಲಿ ಸೋಲೂರ ಮುಖಾಂತರ ಇನ್ನೊಂದು ಕಾಂಗ್ರೆಸ್ ಒಂದು ದಿವಸ ಆಯ್ಕೆ ಆಗಿ ಬಂತು ಅದಕ್ಕೂ ಅದು ಮಣಿತನ ಈ ಒಂದು ದಿವಸ ಆ ಒಂದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಉದಾಸಿ ಮಣಿತನ ಸಹಿತ ತನ್ನದೇ ಆಗಿರ್ತಕ್ಕಂಥ ಹೋರ್ಡನ್ನು ಹೊಂದಿದೆ ಅದಕ್ಕೆ ಬರುವಂತ ದಿನಮಾನಗಳಲ್ಲಿ ಶಿವಕುಮಾರ್ ಉದಾಸಿ ಅವರನ್ನು ಸಹಿತ ವಿಧಾನಸಭೆಯ ಒಬ್ಬ ಸದಸ್ಯ ನನ್ನ ಸಲುವಾಗಿ ಟಿಕೆಟ್ ಕೊಡಬೇಕು ಅನ್ನೋಂತ ಮಾಗನಿಯನ್ನು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ ನಮ್ಮ ಅಣ್ಣ ಹೇಳ್ತಿದ್ದ ನಮ್ಮ ಅಣ್ಣ ನನಗೆ ಇಲ್ಲ ರಮ್ಯಾ ನನಗೆ ಏನು ಯಾವಾಗ ಹಾಕೈತಿ ಗೊತ್ತಿಲ್ಲ ಎ ಬಿ ಪಾಟೀಲ ನಾನಾಗ ಕೂಡಬೇಕಂತ ವಿಚಾರ ಮಾಡಿದೀವಿ ಅದನ್ನು ಬಸ್ಸನ್ಗೋಡ್ ನಡುವಾಗಿ ಮಾಡಾಕತ್ತಾನೆ ಇಬ್ಬರು ಕೂಡ್ತೀವಿ ಕೂಡಿದ್ರೆ ಎಲ್ಲ ಸರಿ ಆಗ್ತೈತಿ ಅಂತ ನನ್ನ ಮುಂದೆ ಎರಡು ಸಲ ಅಂದ ಅವಾಗ ಅಂದಾಗ ನನಗೊಂದು ಮಾತು ಹೇಳಿದ ಯಾವಾಗ ನನಗೆ ಏನರ ಆದ್ರೆ ನೀ ಯಾರ ಕಡೆ ಹೋಗಬೇಡ ಪ್ರಕಾಶ್ ಹುಕ್ಕೇರಿ ಪ್ರಭಾಕರ್ ಕೋರೆ ಎ ಬಿ ಪಾಟೀಲ್ರನ್ನ ಮೂರು ಮಂದಿ ಏನರ ಕೇಳಿ ನೀ ಹೆಜ್ಜೆ ಇಡತ್ತ ನನಗೆ ಹೇಳಿದ್ದ ಆ ಪ್ರಕಾರ ಪ್ರಕಾಶನ ಹುಕ್ಕೇರಿ ಇರೋದು ಪ್ರಭಾಕರನ್ನ ಕೋರೆ ಇರ್ಬೋದು ಕುಮಾರಣ್ಣ ಅಂದ್ರೆ ಎ ಬಿ ಪಾಟೀಲ್ ಇರೋದು ಅವ್ರ ಗಮನಕ್ಕೆ ವಿಷಯಗಳನ್ನ ತಂದು ನಾನು ಇವತ್ತು ದಿವಸ ಹೆಜ್ಜೆಯನ್ನು ಇಡಾಕತ್ತೀನಿ ಆದರೆ ಇವತ್ತಿನ ದಿವಸ ಮೊನ್ನೆ ಹೇಳಿದ್ನಿ ಇದೇಗ ಅವ್ರು ಹೇಳಿದ್ರು ಭಾಷಣ ಮಾಡುವಾಗ ಇವತ್ತು ದಿವಸ ಇರಣ್ಣ ಕದಿಡಿ ಅವರು ನೋವಿನ ಮನುಷ್ಯನಿಂದ ಹೇಳಿದ್ರು ಉಮೇಶ್ ಕತ್ತಿ ಅವರು ತೀರಿ ಹೋದ ನಂತರ ರಮೇಶ್ ಕತ್ತಿ ಯಾಕೆ ಹಿಂಗಾದ ಯಾಕೆ ಸುಮ್ಮನ ಅದ ಅಂತ ಹೇಳಿ ಆದರೆ ಅರವತ್ತು ವರ್ಷ ಇಬ್ರು ಕೂಡಿ ಬಂದಿದ್ವಿ ನಾವು ಜೋಡಿ ಅಂತ ಅದ್ಕೊಡ್ಲಿ ಅವ್ತೀರಿ ಹೋಗಾನ ನನಗೆ ಏನು ಮಾಡ್ಬೇಕು ತಿಳಿದಿಲ್ಲ ಆದರೆ ಈಗ ಅದಕ್ಕೆ ಅದಕ್ಕೀಗ ನಾವು ಮೈ ಕೊಡಿವಿ ಎದ್ದು ಇನ್ನು ಬರುವಂತಹ ದಿನಮಾನಗಳಲ್ಲಿ ಇದೇ ಹುಕ್ಕೇರಿ ತಾಲೂಕಿನ ಇದೇ ಹುಕ್ಕೇರಿ ತಾಲೂಕಿನ ಸುಲ್ಟ್ರ ಗಾಳಿಯನ್ನು ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕ ತಿರುಗಿ ಹೇಳುತ್ತಿದ್ದೀನಿ ನಾನು ಈ ಕಾಣದ ಕೈಗಳು ಕಾಣದ ಕೈಗಳು ಎಲ್ಲೆಲ್ಲಿ ಏನೇನು ಮಾಡೋದ್ರ ಬಗ್ಗೆ ಸಂಪೂರ್ಣ ಜ್ಞಾನ ನನಗದ ಸಂಪೂರ್ಣ ಅರಿವದ ಇವತ್ತು ಕಾಣದ ಕೈಗಳು ಯಾರೇ ಇದ್ರು ಏನೇ ಇದ್ರು ಸಹಿತ ಇವತ್ತಿನ ದಿವಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನನ್ನ ಜಿಲ್ಲೆ ನನ್ನ ಉತ್ತರ ಕರ್ನಾಟಕವನ್ನು ಸಂಬಳ ಸಂಬಳಸೋ ಜವಾಬ್ದಾರಿ ನನಗೋದ ಆ ನಿಟ್ಟಿನಲ್ಲಿ ನಾನು ಮೈ ಕೊಡ್ಕೊಂಡು ಹೇಳದ್ರ ಮುಖಾಂತರ ಬರುವಂತ ದಿನ ಮಾಡಿ ಸುಂ್ರಿಗಾಳಿಯಾಗಿ ಇವತ್ತು ಯಾರು ಯಾರೇ ಕೈ ಹಾಕಿದ್ರೆ ಅವ್ರ ಅವ್ರವ್ರ ಮನ್ಯಾಗ ಕುಣಿಸುವಂತ ವ್ಯವಸ್ಥೆ ನಾನು ಮಾಡ್ತೇನೆ ಮಾತ್ರ ಸಹಿತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಭಯಣ್ಣ ಪಾಟೀಲ್ರು ಹೇಳಿದ್ರು ನಾವೆಲ್ಲರೂ ನಿಮ್ಮ ಜೋಡಿ ಇದ್ದೀವಿ ನೀವು ಮುಂದುವರಿ ಅಂತ ದೊಡ್ಡ ಧನ್ಯವಾದ ಯಾಕಂದ್ರೆ ನೀವು ಎಂದು ಉಮೇಶ್ ಅಣ್ಣನ ಎಂದೂ ನೀವು ಶಾಸಕ ಅಂತ ನೀವು ಅಂದ್ಕೊಂಡೇ ಇಲ್ಲ ಭಯ ಯಾವತ್ತಿದ್ರು ಅಣ್ಣ ಅಂತ ತಿಳ್ಕೊಂಡು ನೀವೆಲ್ಲ ಬಂದವರು ನೀವಾಗಲಿ ಸಂಜಯ್ ಪಾಟೀಲ್ ಆಗಲಿ ರಾಸಾಬ್ಬಣ್ಣ ಆಗಲಿ ಉತ್ತಮ್ ಪಾಟೀಲ್ ಆಗಲಿ ಎಲ್ಲರೂ ಕೂಡ ಬಂದವರು ಆದರೆ ಇವತ್ತು ಚೆನ್ನಾಗಾಗಿ ಅವ್ನು ಹೋಗ್ಯಾನ ಅದಕ್ಕೆ ರಾಜಕಾರಣ ಇವತ್ತು ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲೆ ರಾಜಕಾರಣ ಒಂದು ಸ್ವಲ್ಪ ಹೇರಾಪೇರಿ ಆಗಾಕತ್ತದ ಅದರ ಸಲುವಾಗಿ ಗಮನದಲ್ಲಿ ಇಟ್ಕೊಳ್ಳೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಟೀಲ್ರು ಒಂದಾಗೋದ್ರ ಮುಖಾಂತರ ಇವತ್ತು ನಾನು ಎ ಬಿ ಪಾಂಡ್ರು ಒಂದಾಗುವ ಮುಖಾಂತರ ಈ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಎದುರಿಸ್ತಾ ಇದ್ದೀವಿ ಬರುವಂತಹ ದಿನಮಾನ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಐತಿ ಆ ಚುನಾವಣೆಯಲ್ಲಿ ಪ್ರಚಂಡ ಬಹುಮತದಿಂದ ಹದಿನೈದಕ್ಕೂ ಹದಿನೈದು ಜನರನ್ನು ಆಯ್ಕೆ ಮಾಡಿ ನಾವು ಅನ್ನೋ ಮಾತನಾಡುವ ಸಹಿತ ಇದೇ ಸಂದರ್ಭದಲ್ಲಿ ಹೇಳುವುದ್ರ ಮುಖಾಂತರ ಇವತ್ತು ನಮ್ಮ ತಾಲೂಕಿನ ಜನ ರೊಕ್ಕ ರೂಪಾಯಿಗೆ ಗಮನ ಕೊಡದೇ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಜನ ಆದರೆ ಅವರು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಮತವನ್ನು ಹಾಕ್ತಾರೆ ಮತ್ತು ಬರುವಂತಹ ದಿನಮಾನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬೇಬಿ ಪಾಟೀಲ್ರು ನಾನು ಕೂಡಿ ಹಿರಿಯರ ಮಾರ್ಗದರ್ಶನ ಹಿರಣ್ಣ ಹಾಕದಾಡಿ ಇನ್ನುಳಿದ ಬೆಳಗಾವಿ ಜಿಲ್ಲೆ ಎಲ್ಲರು ಇರ್ಬೋದು ಅವ್ರನ್ನೆಲ್ಲ ಕರ್ಕೊಳ್ಳೋದ್ ಮುಖಾಂತರ ಬೆಳಗಾವಿ ಜಿಲ್ಲೆಯ ಜೊತೆಗೆ ಉತ್ತರ ಕರ್ನಾಟಕ ಕರ್ನಾಟಕದ ಚಿಂತನೆಯನ್ನು ಮಾಡುವಂಥ ಒಂದು ಒಂದು ಪ್ರಯತ್ನವನ್ನು ಮಾಡ್ತೀವಿ ಆ ನಿಟ್ಟಿನಲ್ಲಿ ತಾವು ಸಹಿತ ಬಸನಗೌಡ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ನಮ್ಮ ಅಣ್ಣನ ಆಮೇಲೆ ಗೊತ್ತವ್ರಿಗೆ ಅದಕ್ಕಿಂತ ಮೊದಲು ನನ್ನ ಅವ್ರದ ಬಸನಗೌಡ ಯತ್ನಾಳನ್ನ ನನ್ನ ಪರಿಚಯ ಅದರ ನಂತರ ನಮ್ಮ ಅಣ್ಣನ ಪರಿಚಯ ಆಯಿತು ಆದರೆ ಇಬ್ಬರು ಕೂಡಿದ ನಂತರ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲತೆ ಉಂಟಾಯಿತು ಆ ಒಂದು ಸಂದರ್ಭ ನೀವಿಬ್ಬರು ಯಾವಾಗ ಕೊಡ್ತೀರಿ ಎಲ್ಲಿ ಕೂಡ್ತೀರಿ ಏನು ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಚೌಕಶಿ ತೆಗಿಯಾಕತ್ತರು ಅದನ್ನು ನಮ್ಮ ನನಗೆ ಹೇಳ್ತಿದ್ದ ಬಸವನವಾಡ ಬಾಟ್ಲ ನಾನು ಕೂಡಿಕೊಳ್ಳೆ ನಮ್ಮ ಮ್ಯಾಗ ಒಂದು ಹತ್ತು ಮಂದಿನ ನೋಡಾಕೆ ಬಿಡ್ತಾರೋ ಎಲ್ಲಿಗೆ ಹೋಗ್ತಾರೋ ಏನು ಮಾಡ್ತಾರೋ ಏನು ಮಾತಾಡ್ತಾರೋ ಅನ್ನೋದನ್ನು ಅದನ್ನು ನನಗೆ ಹೇಳ್ತಿದ್ದ ಆದರೆ ಇವತ್ತು ಅವನ ವಿಚಾರಗಳು ನಿಮ್ಮ ವಿಚಾರಗಳು ಒಂದದವು ವಿಶೇಷವಾಗಿ ಉತ್ತರ ಕರ್ನಾಟಕ ಆಗ್ತಿರ್ತಕ್ಕಂಥ ಅನ್ಯಾಯ ಅವೇನು ಕರ್ನಾಟಕ ಅನ್ನುವಂಥ ಮನಸ್ಸು ಅವನಲ್ಲಿ ಇದ್ರಕ್ಕಿಲ್ಲ ಆದ್ರೆ ಅವನಲ್ಲಿ ಏನಿತ್ತು ಅಂದ್ರೆ ಕರೆಂಟ್ ನಮ್ಮದು ಆದ್ಮೇಲೆ ಬೆಂಗಳೂರಿಗೆ ಹೋಯ್ತಿ ನಮ್ಗೆ ಬೆಳಕ ರಾತ್ರಿ ನೀರು ಹಸಕ್ ಇದನ್ನ ಇಲ್ಲಿ ನದಿಗಳು ಅಂದ್ರೆ ನಮ್ಮಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಉತ್ಪನ್ನ ಆಕತಿ ನಾವು ಬೆಳತಕ ನೀರು ಹಸುದು ಅಲ್ಲಿ ಹೋಗಿ ಅದು ಬೆಂಗ್ಳೂರಾಗ ಲೈಟ್ ಹಸುವುದ ಹದಿನಾಗ ಲೈಟ್ ಹಸಿ ಕುಂಟಿರ್ತಾರೆ ಹಿಂಗೆಲ್ಲ ವಿಶೇಷವಾಗಿ ಅನೇಕ ತೊಂದರೆ ಇದೇ ಅಣ್ಣ ಹೇಳಿದ ಬರೀ ನೀವು ಫೋರ್ ಪಾಯಿಂಟ್ ಟೂ ಫೈವ್ ಆಲಮಟ್ಟಿ ಆಲಮಟ್ಟಿ ಡ್ಯಾಮ್ ಅನ್ನ ಒಂದು ಲಕ್ಷ ಕೋಟಿ ಕೊಟ್ರೆ ಫೋರ್ ಪಾಯಿಂಟ್ ಟೂ ಫೈವ್ ಮಿಟ್ರ್ ಎತ್ತರ ಮಾಡ್ರ ಹದಿನೆಂಟು ಲಕ್ಷ ಎಕರೆ ನೀರಾವರಿ ಆಗ್ತಾ ಇದನ್ನು ಇವತ್ತು ದಿವಸ ಅವ್ರು ಹೇಳಿದ್ರು ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದ ಇದ್ರ ದೂರದೃಷ್ಟಿ ಇಟ್ಕೊಂಡು ಚಿಂತನೆ ಮಾಡ್ತಾ ಇದಾರ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳಿಗೆ ಸಹಿತ ನೀರಾವರಿ ಸಮಸ್ಯೆ ಬಂದಿರಬಾರ್ದು ನೌಕರಿ ಸಮಸ್ಯೆ ಬಂದಿರಬಾರ್ದು ಅನ್ನೋಂತ ಭಾವನೆ ಇಟ್ಕೊಂಡು ಉಮೇಶನ ಕೆಲಸ ಮಾಡ್ತಿದ್ದ ಆದರೆ ಅವನು ಇವತ್ತು ನಮ್ಮ ನಡು ಇಲ್ಲ ಆದರೆ ಅವನು ವಿಚಾರಗಳು ಇವತ್ತು ದಿವಸ ಆ ಪುಸ್ತಕದಾಗದವ ಆ ಪುಸ್ತಕನ ಮುಂದಿಟ್ಟುಕೊಂಡು ಅವನ ಮಾರ್ಗದರ್ಶನದಲ್ಲಿ ಅವನನ್ನು ಜೀವಂತವಾಗಿಡುವ ಸಲುವಾಗಿ ಅವನು ಕಂಡಿರ್ತಕ್ಕಂಥ ಕನಸುಗಳನ್ನು ನನಸು ಮಾಡುವತ್ತ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ ಇವತ್ತು ದಿವಸ ಎಲ್ಲ ವೇದಿಕೆ ಮೇಲೆ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ನಾಯಕರು ಬಂದಿದ್ದಾರೆ ನೀವು ಸಹಿತ ನಮ್ಮ ತಾಲೂಕಿನಲ್ಲಿ ಮೊದಲಿಂದ ವ್ಯವಸ್ಥೆ ಐತಿ ಮೊದಲಿಂದ ವ್ಯವಸ್ಥೆ ಐತಿ ಜಾತ್ಯಾತೀತ ಪಕ್ಷಾತೀತ ಅನ್ನೋದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸಂಬಂಧನೇ ಇಲ್ಲ ಎಲ್ಲಿ ಕತ್ತಿ ಕುಟುಂಬ ಪಾಟೀಲ್ ಕುಟುಂಬ ಆಯ್ತು ಅಲ್ಲಿ ನಮ್ಮ ಮತದಾರರು ಇರ್ತಾರೋ ಅನ್ನೋಂತ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇವತ್ತು ಒಂದ್ ಮಾತಿಗೆ ನೀವು ಕೊಡ್ರಿ ಎಲ್ಲರೂ ಕೈ ಹತ್ತಿ ಬಸರಗೌಡ ಬಸವನಗೌಡ ಪಾಟೀಲ್ ಅವರು ಬಿಜೆಪಿಗೆ ಬರಬೇಕು ಅಂತ ಒತ್ತಾಯ ನಿಮ್ದು ಐತೋ ಇಲ್ಲೋ ಐತೋ ಇಲ್ಲೋ ಬಸಗೌಡ ಬಸಗೌಡ ಪಾಟೀಲ್ರ ನನ್ನ ಪ್ರಶ್ನೆ ಅಲ್ಲ ನಿಮ್ಮದು ಪ್ರಶ್ನೆ ಅಲ್ಲ ಜನರ ಪ್ರಶ್ನೆ ಐತಿ ಜನರ ಶಬ್ದಕ್ಕೆ ಇವತ್ತು ದಿವಸ ನಾನು ಸನ್ನವ ನೀವು ಸನ್ನವ ಅದ್ರ ಸಲುವಾಗಿ ಪಕ್ಷ ಆಹ್ವಾನ ಕೊಟ್ಟರೆ ಪಕ್ಷ ನಿಮ್ಮನ್ನು ಕರಿತಂದ್ರೆ ಇವತ್ತು ದಿವಸ ನೀವು ಬರಬೇಕು ನಮ್ಮಂಥವ್ರಿಗೆ ಮಾರ್ಗದರ್ಶನ ಮಾಡುವ ಮುಖಾಂತರ ಉತ್ತರ ಕರ್ನಾಟಕದ ಕಣಸುಗಾರನ ಕನಸನ್ನು ನನಸು ಮಾಡಬೇಕಂತ ವೇದಿಕೆ ಮೇಲೆ ಎಲ್ಲರ ಪರವಾಗಿ ನಿಮಗೆ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ ಆ ನಿಟ್ಟಿನಲ್ಲಿ ನಾವು ಎಲ್ಲ ಇವತ್ತಿನ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಮಯ ತೊಗೊಂಡು ಬಂದಿದ್ದೀರಿ ಇನ್ನು ನನ್ನ ಕಾ ನನ್ನ ಬಾಜುರು ಮುಗಿದ ನಂತರ ಒಬ್ಬರು ಶ್ರೀಗಳು ಮಾತಾಡ್ತಾರೆ ಒಂದು ಹತ್ತು ನಿಮಿಷ ಕುಂತು ಈಗಾಗಲೇ ಬೆಳಿಗ್ಗೆ ಬಂದವರು ಊಟ ಮಾಡಿದಿರಿ ಹೋಗುವುದು ಮತ್ತಿನ ಊಟ ವ್ಯವಸ್ಥೆ ಐತಿ ಮತ್ತೆ ಊಟ ಮಾಡ್ಕೊಂಡು ಹೋಗಕ್ಕೆ ರೀ ಒಂದು ಹತ್ತು ಮಿಂಟ ಶ್ರೀಗಳದ ಪ್ರವಚನ ವಿಚಾರ ಮುಗಿದ ನಂತರ ತಾವು ಊಟಕ್ಕೆ ಹೋಗ್ಬೇಕು ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಶೋಭೆ ತಂದದಕ್ಕೆ ಕತ್ತಿ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ಎಲ್ಲ ಪತ್ರಿಕಾ ಪತ್ರಕರ್ತರು ಸಹಿತ ಕತ್ತಿ ಕುಟುಂಬದ ಕರೆಗೆ ಹೋಗೋಟ್ಟು ಬಂದಿದ್ದಾರೆ ಅವ್ರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಈಗ ನಾನು ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಶ್ರೀಗಳ ಪ್ರಮಾಣಕ್ಕೆ